Indo Tibetan ಗಡಿ ಪೊಲೀಸ್ ಐಟಿಬಿಪಿಯ 64ನೇ ಸಂಸ್ಥಾಪನಾ ದಿನವನ್ನು ಜಮ್ಮು ಕಾಶ್ಮೀರದ ಉಧಾಂಪುರದಲ್ಲಿಂದು ಆಚರಿಸಲಾಯಿತು. ಕೇಂದ್ರ ಗೃಹ ಖಾತೆ ರಾಜ್ಯ ಸಚಿವ ಬಂಡಿ ಸಂಜಯ್ ಕುಮಾರ್ ಮತ್ತು ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಸಮಾರಂಭದಲ್ಲಿ ಪಾಲ್ಗೊಂಡರು. ಈ ವೇಳೆ ITBP ವತಿಯಿಂದ ಪಥಸಂಚಲನ ನಡೆಸಲಾಯಿತು. ವಿಶೇಷ ತುಕಡಿಗಳು, ಕವಾಯತುಗಳು ಮತ್ತು ಪರ್ವತ ಪ್ರದೇಶಗಳ ಸಾಮರ್ಥ್ಯವನ್ನು ಪ್ರದರ್ಶಿಸಲಾಯಿತು.
आयोजन किया गया। इस कार्यक्रम में केंद्रीय गृह राज्य मंत्री बंदी संजय कुमार मुख्य अतिथि के रूप में शामिल हुए। पर्वतीय सीमाओं की सुरक्षा के लिए जानी जाने वाली ITBP जवानों ने इस अवसर पर कई प्रस्तुतियां दी।